Hello friends, Purna Padma Art and Dishes ನಿಮಗೆಲ್ಲ ಸುಸ್ವಾಗತ. ನಾನಿವತ್ತು ಇನ್ನೊಂದು ಹೊಸ ರೆಸಿಪಿ, ಅಂದರೆ ಹೊಸದಂದರೆ ನನಗಂತೂ ಖಂಡಿತ ಹೊಸದಂತಲೇ ಹೇಳ್ತಾ ಇದ್ದೀನಿ, Cabbage rolls ಅಂತ. ನೋಡಿ, ಕ್ಯಾಬೇಜ್ ಇವಾಗಂತೂ ಫ್ರೆಶ್ಶಾಗಿ ಎಲ್ಲ ಕಡೆ ಬರ್ತಾ ಇದೆ. ಇದು ಸಾಧಾರಣ ಎಲ್ಲ ಇಡೀ ವರ್ಷ ಸಿಗತ್ತೆ. ಆದರೆ ಇವಾಗ ಸ್ವಲ್ಪ ಉಗಾದಿ ಹಬ್ಬದ ಮುಂದೆ ಇದು ತುಂಬ ಫ್ರೆಶ್ಶಾಗಿ ಬರುತ್ತೆ. ಇದಕ್ಕೆ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿಲ್ಲ ಇನ್ನೂ, ದಪ್ಪ ದಪ್ಪ ಹೆಚ್ಚಿಟ್ಟಿದ್ದೀನಿ. ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ, ಕರಿಬೇವು ಅದಿಷ್ಟು, ಮತ್ತು ಇದು ಪನ್ನೀರು ತುರಿದಿಟ್ಕೊಂಡಿದ್ದೀನಿ. ಇದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪನೇ ಕಾಯಿ ತುರಿ, ಮತ್ತು ಒಂದು ಬೌಲು ಅನ್ನ. ಇಷ್ಟು ಇಟ್ಕೊಂಡು ನಾನು ನಿಮಗೆ Cabbage rolls ಅಂತ ಮಾಡೋದನ್ನು ತೋರಿಸ್ತೀನಿ. ಈಗಿನ ಯಂಗ್ಸ್ಟರ್ಸ್ಗಂತೂ ಇದು ತುಂಬ ಇಷ್ಟ ಆಗುತ್ತೆ. ನೋಡಿ, ಇದನ್ನು ದಪ್ಪ ದಪ್ಪ ಯಾಕೆ ಹೆಚ್ಕೊಂಡಿದ್ದೀನಿ ಅಂದರೆ, ನಾನು ಈ ಥರ ಕಟರ್ಗೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ತೀನಿ. ಅದರಿಂದ ನೋಡಿ, ಇದು ಒಂದೊಂದೂ ಈರುಳ್ಳಿ ಈ ಥರ ಇದಕ್ಕೆ ಹಾಕ್ಬಿಟ್ಟು ಈ ಕಟರ್ಗೆ ನಾನು ಸಪ್ರೇಟಾಗೇ ಸಣ್ಣ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ನೀವು ಬೇಕಾದರೆ ಒಂದೇ ಸತಿನೂ ಮಾಡ್ಕೋಬೋದು. ನಾನು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಒಂದು ಸತಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕ್ಯಾರೆಟು ಇದನ್ನು ಒಂದು ಸತಿ ಮಾಡ್ಕೊಳ್ತೀನಿ, ಅಂದರೆ ಸಣ್ಣ ಆಗಲಿ ಅಂತ ಅಷ್ಟೇ. ನೋಡಿ, ಇವಾಗ ನಾನು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಈ ಥರ ಮಾಡ್ಕೊಂಡಿದ್ದೀನಿ ಕಟರಲ್ಲಿ. ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾರೆಟು ಇದೆರಡನ್ನೂ ಈ ಥರ ಒಂದೇ ಸಲ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಜೀರಿಗೆ ಒಂಥರ ಸಾಸಿವೆ ಏನು ಹಾಕಲ್ಲ ಇದಕ್ಕೆ. ಜೀರಿಗೆ ಇದಾಗ್ತಾ ಇದೆ ಅಂದಾಗ ನಾನು ಈಗ ಈರುಳ್ಳಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಡ್ತೀನಿ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ವೆರೈಟಿ ಅಡುಗೆ ಅನಿಸುತ್ತೆ. ಮತ್ತು ಯಾರನ್ನ ಗೆಸ್ಟ್ ಬಂದಾಗ ಕೂಡ ನೀವು ಇದನ್ನು ಮಾಡ್ಬೋದು. ಮನೆಯವ್ರಿಗೂ ಅಷ್ಟೇ, ಡಬ್ಬಿಗೂ ತುಂಬ ಚೆನ್ನಾಗಿರುತ್ತೆ. ರೈಸು ಬಳಸೋದ್ರಿಂದ ಅದೊಂಥರ ಇನ್ನೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹೀಗೆ ಇದನ್ನು ಮಾಡ್ಕೊಳ್ತಾ ಇರಿ. ಅಡುಗೆ ಮಾಡಿ ಎಲ್ಲರೂ ಒಂಥರ ಚೆನ್ನಾಗಿದೆ ಅಂದಾಗ ನಮಗೂ ಖುಷಿ ಆಗುತ್ತಲ್ವ? ಅದರಿಂದ ಏನಾದರೂ ವೆರೈಟಿ ಮಾಡಿದರೆ ಅದೊಂಥರ ಮನೆಯವ್ರಿಗೂ ಇಷ್ಟ ಆಗುತ್ತೆ, ನಮಗೂ ಅವ್ರಿಗೆ ಇಷ್ಟ ಆಯಿತು ಅಂದರೆ ನಮಗೂ ಇಷ್ಟ ಆಗತ್ತೆ. ನೋಡಿ, ಇದು ಈ ಥರ ಆಗ್ತಾ ಇದೆ ಅಲ್ವಾ? ಇವಾಗ ನಾನು ಇದಕ್ಕೆ ಕ್ಯಾರೆಟು, ಕ್ಯಾಪ್ಸಿಕಮ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಡ್ತೀನಿ. ಒಂದು ಐದು ನಿಮಿಷ ಹೀಗೆ ಚೆನ್ನಾಗಿ ಹೀಗೆ ಪಲ್ಯ ಮಾಡ್ತೀರಲ್ವ ಆ ಥರ ರೆಡಿ ಮಾಡ್ಕೊಳ್ಳಿ ಇದನ್ನು. ಇದಕ್ಕೆ ರುಚಿಗೆ ಎಷ್ಟು ಬೇಕನ್ನಿಸುತ್ತೋ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮತ್ತು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತೀನಿ ಇದಕ್ಕೆ.
ಆಮೇಲೆ ಅದೇ ಥರ ಇದು ಒಂಥರ ಟೇಸ್ಟ್ ಬರುತ್ತೆ ಅಂತ ಹೇಳಿಬಿಟ್ಟು ಖಾರದ ಪುಡಿನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಸೋಯಾ ಸಾಸು, ಟೊಮೆಟೊ ಪ್ಯೂರಿ ಎಲ್ಲನೂ ಬೇಕಾದರೆ ಹಾಕ್ಕೋಬೋದು. ಅಂದರೆ ಅದು ಇಷ್ಟ ಆಗುತ್ತಾ ಇಲ್ವಾ ನೋಡ್ಕೊಂಡ್ಬಿಟ್ಟು ನೀವು ಹಾಕ್ಬೋದು. ಇದು ನೋಡಿ, ಇವಾಗ ಹೀಗೆಲ್ಲ ಮಿಕ್ಸ್ ಮಾಡ್ತೀನಲ್ಲ, ಮಿಕ್ಸ್ ಆದಮೇಲೆ ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೀವು ಇದೇ ಥರ ಬೇಕಾದರೆ ರೈಸ್ ಐಟಮು ಮಾಡಿಟ್ಕೊಳ್ಬೋದು. ನಾನು ನಿಮಗೆ Cabbage rolls ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದು ಪನ್ನೀರು ತುರಿದಿಟ್ಕೊಂಡಿದ್ನಲ್ಲ, ಇದನ್ನು ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಹಾಕಿ ಈ ರೈಸ್ ಹಾಕ್ತಾಯಿದ್ದೀನಿ. ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದ ರೈಸ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಒಂದು ಸತಿ ಮಾಡಿದರೆ ನೋಡಿ ಮತ್ತೆ ಮತ್ತೆ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಇದಕ್ಕೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಅದೆಲ್ಲ ಏನಿಲ್ಲ, ಒಂಥರ ಇದಕ್ಕೆ ಹಾಕೋದಲ್ವ, ನೀವು ಗಾರ್ನಿಷ್ ಮಾಡೋಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಂಡ್ರೇನು ನಡೆಯುತ್ತೆ ಅದು. ನೋಡಿ, ಇವಾಗ ಇದು ರೈಸ್ ರೆಡಿ ಆಯಿತು. ಮನೆಯವ್ರಿಗೆ ಇಷ್ಟ ಆಯಿತು ಅಂದರೆ ಈ ಥರ ರೈಸನ್ನು ಕೂಡ ನೀವು ರೆಡಿ ಮಾಡ್ಬೋದು. ಇದೊಂದು ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಟ್ಟು ಆರಕ್ಕೆ ಇಟ್ಬಿಡೋಣ ಇದನ್ನು. ಒಂದು ಸ್ವಲ್ಪ ಕೆಳಗಡೆ ಇಟ್ಬಿಟ್ಟು ಆರಕ್ಕೆ ಬಿಟ್ಬಿಡಿ. ಎಲ್ಲನೂ ನೋಡಿ ಹಿಂಗೆ ಮಿಕ್ಸ್ ಮಾಡಿದ್ದೀನಲ್ವ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಿಮಗೆ ಕಲರ್ಫುಲ್ಲಾಗಿ. ಇವಾಗ ಇದು ಆರಲಿ ಅಂತ ಬಿಟ್ಟು ನೋಡಿ, ಆವಾಗ ನಿಧಾನವಾಗಿ ಈ ಕ್ಯಾಬೇಜ್ನ ಈ ಥರ ನೀವು ಬಿಡಿಸ್ಕೊಳ್ಳಿ. ಹೀಗೆ ಹೇಳಿದ್ದೀನಲ್ವ Cabbage rolls ಅಂತ, ಅದಕ್ಕೆ ನಿಧಾನವಾಗಿ ಒಂದೊಂದೇ ಸ್ವಲ್ಪ ಹಿಂಗೆ ನೋಡಿಕೊಂಡು ನೀವು ಬಿಡಿಸ್ಕೋಬೋದು ಇದನ್ನು. ನೋಡಿ, ಈ ಥರ ಬಿಡಿಸಿ ರೆಡಿ ಮಾಡ್ಕೊಳ್ಳಿ ಇದನ್ನು. ಸ್ವಲ್ಪ ನಿಧಾನವಾಗಿ ಮಾಡಿದರೆ ಚೆನ್ನಾಗಿ ಬರುತ್ತೆ ಇದು. ಎಲ್ಲ ಕಡೆಯಿಂದನೂ ಹೀಗೆ ಲೂಸ್ ಮಾಡ್ಕೊಳ್ಳಿ, ಆವಾಗ ಅದು ತಾನೇ ಇದಾಗಿ ಬರುತ್ತೆ ಇದು. ಕ್ಯಾಬೇಜ್ನ ಈ ಥರ ಲೇಯರ್ಸ್ ತೆಕ್ಕೊಂಡಿದ್ದೀನಿ. ಅಕಸ್ಮಾತ್ ಸೀಳ್ತು ಅಂತ ನೀವೇನು ಅದಕ್ಕೆ ಇದು ಮಾಡ್ಕೊಳ್ಬೇಡಿ, ಅದು ಹಾಗೆ ಇದ್ರೂ ಚೆನ್ನಾಗೇ ಇರುತ್ತೆ. ಈ ಥರ ಪ್ಯಾನ್ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ಮತ್ತು ಅದಕ್ಕೆ ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ, ಯಾಕೆಂದರೆ ಕ್ಯಾಬೇಜ್ಗೂ ಮೇಲೆಲ್ಲ ಸ್ವಲ್ಪ ಚೆನ್ನಾಗಿ ಹತ್ಕೊಳ್ಳುತ್ತೆ ಅಂತ ಈ ಥರ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇದು ಹಿಂಗಾಯ್ತಲ್ವ. ಇದಾದಮೇಲೆ ಈ ಥರ ಕ್ಯಾಬೇಜ್ ಇದನ್ನು ಹಿಂಗೆ ತಗೊಳ್ಳಿ. ನೀವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ರಲ್ಲ ರೈಸು, ಅದನ್ನು ಒಂದು ಸ್ವಲ್ಪ ಇದರೊಳಗಡೆ ಹೀಗಿಟ್ಟು ಇದನ್ನು ಕ್ಲೀನಾಗಿ ನೋಡಿ ಹೀಗೆ ಹೀಗೆ ಮಡಿಸ್ಕೊಳ್ಳಿ. ಹೀಗೆ ನೋಡಿ, ಹೀಗೆ ಈ ಥರ ರೋಲ್ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಆಲ್ರೆಡಿ ಕಾಯಕ್ಕಿಟ್ಟಿದ್ರಲ್ಲ ಇದರಲ್ಲಿ ಹೀಗೆ ಇಟ್ಬಿಡಿ ಇದನ್ನು. ನೋಡಿ, ಇದು ಅಷ್ಟೇ, ಇದು ಮಧ್ಯ ಚೆನ್ನಾಗಿರುತ್ತಲ್ಲ, ಅದರಲ್ಲಿ ರೈಸ್ ಇಟ್ಟು ಇದನ್ನು ನೋಡಿ, ಸೀಳಿದ್ರೂ ಪರವಾಗಿಲ್ಲ, ಇದನ್ನು ಹೀಗೆ ಮಾಡಿಬಿಟ್ಟು ನೀವು ಹೀಗೆ ಇಟ್ಕೊಳ್ಳಿ. ಹೀಗೆ ಅದೊಂದು ನಿಮಿಷ ಬೇಯ್ತಾ ಬೇಯ್ತಾ ಅದು ಪ್ರೆಸ್ ಆಗುತ್ತೆ. ಸ್ವಲ್ಪ ಎಳೆ ಕ್ಯಾಬೇಜ್ ತಂದರೆ ನಿಮಗೆ ಈ ಥರ ಎಲ್ಲ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಅದು. ನಿಧಾನವಾಗಿ ಇದನ್ನು ಮೇಲೆ ಕೆಳಗೆ ಮಾಡಿಬಿಟ್ಟು ಬೇಯಿಸೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ. ಹೀಗೆ ಸ್ವಲ್ಪ ಮುಚ್ಚಿಡಿ ಒಂದೆರಡು ನಿಮಿಷ. ಮುಚ್ಚೋದ್ರಿಂದ ನಿಮಗೆ ಕಾಣಿಸುತ್ತೆ ಕೂಡ, ಅದೊಂದು ಸ್ವಲ್ಪ ಹಬೆಯಲ್ಲಿ ಬೆಂದಂಗಾಗತ್ತೆ. ನೋಡಿದ್ರಾ, Cabbage rolls ಅಂದರೆ ಈ ಥರ ಬೆಂದಂಗೆ ನಿಮಗೆ ಕಾಣುತ್ತೆ ಅದು. ಆ ಬೆಂದಾಗ ನೀವು ತೆಗೆದ್ಬಿಡ್ಬೋದು ಅದನ್ನು. ತೆಗೆದು ಹಾಗೆಯೇ ನಿಧಾನಕ್ಕೆ ಸ್ವಲ್ಪ ಆರಿದ ಮೇಲೆ ನೀವು ಪ್ರೆಸ್ ಮಾಡಿದರೆ ಅದು ರೋಲ್ಸು ಕ್ಲೀನಾಗಿ ಬರುತ್ತೆ. ಅದು ಸೆಂಟ್ರಲ್ಲಿ ನೀವು ಆ ರೈಸು ಮಿಕ್ಕಿರುತ್ತಲ್ವ, ಅದನ್ನು ಇಟ್ಟರೆ ಬೇಕಾದವರು ಆ ರೈಸ್ ಕೂಡ ಹಾಕ್ಕೋಬೋದು. ನೋಡಿ, Cabbage rolls ಸಿಂಪಲ್ಲಾಗೆ ಮಾಡಿದ್ರೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮತ್ತು ತಿನ್ನೋರ್ಗು ತುಂಬ ಖುಷಿ ಕೊಡುತ್ತೆ. ನಿಮಗೂ ಅಷ್ಟೇ ಟ್ರೈ ಮಾಡ್ತೀರಲ್ವಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ Cabbage rolls. ನಮಸ್ಕಾರ.